ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಫೋನ್ ಮಾಡೋ ಪೌಡ್ರಮ್ಮಗೆ ಎಲ್ಲಿದ್ದಾರೆ ಅಂತಂದ್ಬಿಟ್ಟು ಅಂತ ಅಂತಾಳೆ. ಅಯ್ಯೋ ಫೋನ್ ಮಾಡ್ರೆ ತೆಗ್ದಂದ್ರೆ ನಾನೇನೋ ಮಾಡಲಿ ಅಂತ ಹೇಳಿ ಈ ಕಡೆ ಮನೋಜ ಅಂತಾನೆ. ಚಿನ್ನಿ ಬಾಮ್ಮ, ನಾನು ಹೆಂಗಿದ್ರು ನಾನು ನೋಡ್ಕೊತೀನಿ, ಏನೇ ಆದ್ರೂ ಇನ್ಮೇಲೆ ನೋಡ್ಕೊತೀನಿ ಅಂತೇಳಿ ಬಾಮ್ಮ ಅಂತೇಳಿ ಕೇಳು ಅಂತಂದಿದ್ದಕ್ಕೆ ಈ ಕಡೆ ಸೂರ್ಯ ಮನೋಜನ ರೇಗಿಸ್ತಾ ಇರ್ತಾನೆ. ಈ ಕಡೆ ಮನೋಜ, ನಾನು ಯಾವಾಗಲೂ ಫೋನ್ ಮಾಡೋ ಸೀನೇ ಇಲ್ಲ, ನಾನು ಮಾಡೋದೇ ಇಲ್ಲ ಫೋನು, ನನಗೆ ನಮ್ಮಮ್ಮ ಬಂದರೆ ಸಾಕು ಅಂತ ಹೇಳಿ ಈ ಕಡೆ ಅಂತ ಇರ್ತಾನೆ. ಸರಿ ಅಂಥೇಳಿ ಮನೋಜ ಸೈಲೆಂಟಾಗಿ ಕೂತ್ಕೊಂಡಿರೋ ಟೈಮ್ಗೆ ಈ ಕಡೆ ರೋಹಿಣಿ ಮತ್ತು ಶಾಂತಿ ಇಬ್ಬರು ಸಹ ಬರ್ತಾರೆ. ರೋಹಿಣಿ ಶಾಂತಿ ಇಬ್ಬರು ನೋಡಿ ಮನೇಲಿರೋರೆಲ್ಲ ತುಂಬ ಶಾಕ್ ಆಗಿ ಹೋಗ್ತಾರೆ.
ಅದೇ ಟೈಮ್ಗೆ ಓ ಬಂದ್ರಲ್ಲ ರೋಹಿಣಿ ಅವರು.
ಬಂದರು, ಈ ಕಡೆ ಶಾಂತಿನೂ ಬಂದುಬಿಟ್ರು ಅಂತ ಹೇಳಿ ಮನೆಯವರೆಲ್ಲ ಎದ್ದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಶ್ರುತಿ, ಓ ಏನು ಇಬ್ಬರು ಸೇರಿ ಬಂದುಬಿಟ್ಟಿದ್ದೀರಾ, ಅಲ್ಲಿಗಿಬ್ಬರು ಜೊತೇಲಿ ಬಂದಿದ್ದಾರಂದರೆ ಅಲ್ಲಿ ಆಚೆಗಡೆನೆ ಕಾಂಪ್ರಮೈಸ್ ಆಗಿ ಬಂದಿದ್ದಾರೆ ಅಂತ ಹೇಳಿ ಅರ್ಥ ಅಂತೇಳಿ ಈ ಕಡೆ ಶ್ರುತಿ ಅಂತಾಳೆ. ಯಾವ ಕಾಂಪ್ರಮೈಸ್ ಇಲ್ಲ ಏನಿಲ್ಲ, ನೀನು ಸೈಲೆಂಟಾಗಿ ನಿಂತ್ಕೊತೀಯ ಅಂತ ಹೇಳಿ ಈ ಕಡೆ ಶಾಂತಿ ಬೈತಾಳೆ. ಬ್ಯಾಗ್ ಎತ್ತು ಸೈಡಲ್ಲಿ ಬಿಸಾಕ್ಬಿಟ್ಟು ಶಾಂತಿ ಮುಂದೆ ಬಂದು ನಿಂತ್ಕೊಂಡು ಏನತ್ತೆ ಯಾವಾಗ ಬಂದ್ರಿ ಅಂತ ಕೇಳ್ತಾಳೆ. ಶಾಂತಿ ಆ ಥರ ಕೇಳಿದ ತಕ್ಷಣವೇ ಅಜ್ಜಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಏನೇ ಬಿನ್ನಾಣ್ಗಿತ್ತಿ, ಬಂದಿರೋರ್ನ ಹೇಗಿದ್ದೀರಂತ ಕೇಳೋದು ಬಿಟ್ಬಿಟ್ಟು ಯಾವಾಗ ಬಂದೆ ಅಂತ ಕೇಳ್ತೀಯಲ್ಲರ, ಇದೇನೇನೆ ನಿನ್ನ ಸಂಸ್ಕಾರ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಅಲ್ಲ ಕಣೆ ಸೌದಾಮಿನಿ, ಎಲ್ಲ ಚಿಕ್ಕ ಚಿಕ್ಕ ಮಕ್ಳ ಥರ ಲಂಗ ದಾವಣಿ ಹಾಕ್ಕೊಂಡಿರ್ತಾರೆ, ಪ್ರತಿಯೊಂದು ಸಣ್ಣ ಪುಟ್ಟ ವಿಚಾರಕ್ಕೂ ಹಿಂಗೆ ಮನೆ ಬಿಟ್ಟು ಹೋಗ್ಬಿಟ್ರೆ ಹೆಂಗೆ? ದೊಡ್ಡೋಳಾಗಿ ನೀನೇ ಮುಂದೆ ನಿಂತು ಸಮಸ್ಯೆನ ಪರಿಹಾರ ಮಾಡೋದು ಬಿಟ್ಟು ಹೋಗಿ ನೀನು ಬೇರೆಯವ್ರ ಮನೇಲಿ ಕೂತ್ಕೊಂಡ್ಬಿಟ್ರೆ ಹೆಂಗೆ ಅಂತ ಹೇಳಿ ಈ ಕಡೆ ಅಜ್ಜಿ ಬೈತಾ ಇರ್ತಾಳೆ. ಅದಕ್ಕೆ ಶಾಂತಿ, ಮನೇಲಿರೋರೆಲ್ಲ ನನ್ನ ನೋಡಿ ನಗ್ತಾ ಇದ್ರೆ ನನಗೆ ಎಷ್ಟು ಅವಮಾನ ಆಗುತ್ತೆ, ಅದಕ್ಕೆ ನಾನು ಹೋಗಿದ್ದು ಅಂತ ಹೇಳಿ ಕಡೆ ಅಂತಾಳೆ. ಹೌದು ಕಣೆ, ಅವಮಾನ ಆಗುವಂಥದ್ದು ಏನೇ ಇದೆ ಇದರಲ್ಲಿ, ಮನೆಯವ್ರಂದಮೇಲೆ ಒಂದು ಸಣ್ಣ ಪುಟ್ಟ ವಿಚಾರ ಬರುತ್ತೆ, ಅದು ಕುತ್ಕೊಂಡು ನೀನು ಮಾತಾಡಬೇಕಲ್ವಾ ಅಂತ ಹೇಳಿ ಅಜ್ಜಿ ಅಂದಾಗ, ಈ ಕಡೆ ಇಲ್ಲಿ ನಿಂತಿದ್ದಾಳಲ್ಲ ಇವಳನ್ನ ಕೇಳಿ ನನ್ನ ಕೇಳಿದ್ರೆ ಇವಳು ಮಾಡಿರೋ ಕೆಲಸಕ್ಕೆ ಅಲ್ವಾ ಈ ಥರ ಆಗಿರೋದು, ಇವಳು ನಿಂದೆ ಹಾಕ್ಕೊಂಬಂದು ಬಂದು ನನಗೆ ಇರೋ ಮರ್ಯಾದೆ ಎಲ್ಲ ತೆಗ್ದಾಕದ್ಲು, ಇಷ್ಟೊಂದು ಸುಳ್ಳುಳ್ಳೆ ಅವಶ್ಯಕತೆ ಏನಿತ್ತು ಈ ಬಿನ್ನಾಣ್ಗಿತ್ತಿಗೆ, ಅವಳನ್ನ ಕೇಳಿ ನನ್ನ ಯಾಕೆ ಕೇಳ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ ಶಾಂತಿ ಅಂತಾಳೆ. ಈ ಕಡೆ ಅಜ್ಜಿ ನಿನ್ನ ತಲೆ ಮೇಲೆ ಹೊಡೆದು ನಿನಗೆ ಬುದ್ಧಿವಾದ ಹೇಳಿ ಎರಡು ಬಿಡೋರು ಯಾರೂ ಇಲ್ಲ ನಿನಗೆ ಅಂತ ಹೇಳಿ ಅಂತಾರೆ. ಅದೇ ಟೈಮ್ಗೆ ಸೂರ್ಯ ಇಲ್ಲ ಇಲ್ಲ ಅಂತ ಹೇಳಿ ಅಂತಾನೆ. ಆ ಕಡೆ ಸೂರ್ಯನ ಶಾಂತಿ ಗುರಾಯಿಸೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಅಜ್ಜಿ, ಅಲ್ಲರೇ ನಿನಗೆ ನಿನ್ನ ಮಗನ ಎಷ್ಟು ಮುಖ್ಯನೋ ನನಗೂ ಅದೇ ರೀತಿ ನನ್ನ ಮಗ ಮುಖ್ಯ ಅಲ್ವೇನೆ, ಈಗಲೇ ನನ್ನ ಮಗನಿಗೆ ಆಪ್ರೇಷನ್ ಮಾಡ್ಕೊಬಂದು ಹೃದಯ ಎಲ್ಲ ವೀಕ್ ಆಗಿದೆ, ಇದೇ ಟೈಮ್ಗೆ ನೀನು ಈ ಥರ ಮಾಡ್ತಾ ಇದೀಯಲ್ಲ, ಅವನಿಗೇನಾದ್ರು ಹೆಚ್ಚು ಕಡಿಮೆ ಆದರೆ ಹೆಂಗೆ ಹಾಸ್ಪಿಟ್ಲು ಮನೆ ಅಂತ ಓಡಾಡೋಕ್ಕಾಗ್ತೈತೇನೋ ನಿನ್ನ ಕೈಯಲ್ಲಿ, ಒಂದು ಚೂರಾದರೂ ನನ್ನ ಬಗ್ಗೆ ನನ್ನ ಮಗನ ಬಗ್ಗೆ ಯೋಚನೆ ಮಾಡಿದ್ಯೇನೆ ನೀನು ಅಂತ ಹೇಳಿ ಈ ಕಡೆ ಶಾಂತಿನ ಬೈತಾರೆ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹಾಸ್ಪಿಟಲ್ಲಿ ಸೆರಗಿಡ್ಕೊಂಡು ಓಡಾಡ್ತಾ ಇರಬೇಕು ಅಷ್ಟೇ ನೀನು ಬಿನ್ನಾಣ್ಗಿತ್ತಿ, ಬಂದು ಕುತ್ಕೊಳ್ಳಿ ಆ ಕಡೆ, ಕುತ್ಕೊಂಡ್ರೆ ಏನು ಎತ್ತ ಅಂದ್ಬಿಟ್ಟು ವಿಚಾರಿಸ್ಬೋದು, ನೀನು ಹಿಂಗೆ ಎಗರಾಡ್ತಾ ಇದ್ರೆ ನಾ ಏನು ಇತ್ಯರ್ಥ ಆಗೋದಿಲ್ಲ, ನಾವೆಲ್ಲ ಕುತ್ಕೊಂಡು ಮಾತಾಡೋದಕ್ಕೆ ಅಲ್ವಾ ನಿನ್ನನ್ನು ಕರೆದಿರೋದು ಬಾರಿ ಅಂತ ಹೇಳಿ ಒಂದು ಕಡೆ ಶಾಂತಿನ ಕುಳಿಸ್ತಾರೆ.
ಶಾಂತಿ ಬಂದು ಕೂತ್ಕೊಂಡಿದ್ದ ತಕ್ಷಣವೇ ಮನೋಜ ಶಾಂತಿ ಪಕ್ಕಕ್ಕೆ ಬರ್ತಾನೆ. ಅಮ್ಮ ಏನಮ್ಮ ನೀನು ಹೆಂಗಮ್ಮ ಮನೆ ಬಿಟ್ಟೋದೆ, ನನಗೆ ನೀನು ಬೇಡವಾಗ್ಬಿಟ್ನಾ, ನಿನಗೂ ನಾನು ಬೇಡ ಆಗ್ಬಿಟ್ನಾ ಅಂತ ಹೇಳಿ ಈ ಕಡೆ ಮನೋಜ ಅಂತಾನೆ. ಮನೆಯವರೆಲ್ಲ ನಾನು ಯಾವ ರೀತಿ ರೇಗಿಸ್ತಾ ಇದ್ರು ಗೊತ್ತಮ್ಮ ನಿನಗೆ ಅಂತಂದಾಗ, ಹ್ಞೂ ರೇಗಿಸ್ತಾರೆ, ರೇಗಿಸೋದು ಬಿಟ್ಟರೆ ನಿನ್ನ ಬೇರೆ ಏನಾದರೂ ಗೊತ್ತಾ ಇವ್ರುಗಳಿಗೆ, ಯಾರಾದರೂ ರೇಗಿಸ್ಲಿ ಅಲ್ಲ ಅವ್ರ ಜನ್ಮ ಜಾಲಾಡಿಸ್ಬಿಡ್ತೀನಿ ಅಂತ ಹೇಳಿ ಶಾಂತಿ ಅಂತಾಳೆ. ಈ ಕಡೆ ಸೂರ್ಯ ಆಯಮ್ಮ ಅವ್ರ ಪಾಡಿಗೆ ಆಯಮ್ಮ ನಿಂತ್ಕೊಂಡಿದ್ದಾಳೆ, ಡ್ರಾಮಾ ಕ್ವೀನ್ ಈ ಕಡೆ ಬರೋಕೆ ಹೇಳ್ರಿ ಅಜ್ಜಿ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಅದಕ್ಕೆ ಅಜ್ಜಿ, ಏನಮ್ಮ ಒಳಗಡೆ ಬರ್ತೀಯಾ ಅಥವಾ ನಿನಗೂ ಆರತಿ ಮಂಗಳಾರತಿ ತಟ್ಟೆ ಏನಾರು ಎತ್ಕೊಂಬಂದು ನಿನ್ಗೆ ಮಂಗಳಾರತಿ ಮಾಡಿ ಒಳಗಡೆ ಕರ್ಕೊಬೇಕಾ ಅಂತ ಹೇಳಿ ಹೇಳ್ತಾರೆ. ಆಗಲೂ ರೋಹಿಣಿ ಸೈಲೆಂಟಾಗಿ ನಿಂತ್ಕೊಂಡಿರ್ತಾಳೆ. ಮನೋಜ ಏನೋ ಅದನ್ನು ಹೇಳ್ಬೇಕೇನೋ ನಿನಗೆ, ಕರಿ ಅವಳನ್ನ ಅಂತಂದಾಗ ಶಾಂತಿ ಮುಖ ನೋಡ್ತಾ ಇರ್ತಾರೆ. ಅದಕ್ಕೆ ಸೂರ್ಯ ಶಾಂತಿಯವರು ಗ್ರೀನ್ ಸಿಗ್ನಲ್ ಕೊಟ್ರೇ ಮನೋಜ ಕರೆಯೋದು ಅಂತಂದಾಗ ಮನೋಜಗೆ ಕರಿಯೋ ಅಂತ ಹೇಳಿ ಶಾಂತಿನೂ ಅಂತಾಳೆ. ಹೇಳ್ತಾ ಇರೋದು ಕೇಳಿಸ್ತಾ ಇಲ್ವಾ, ನಾನು 5 ಡಿಗ್ರಿ ಮನೋಜ ನಾನಿಲ್ಲಿ, ನಾನು ನಿನ್ನನ್ನು ಕರಿಬೇಕಾ ಗೊತ್ತಾಗಲ್ವಾ, ನಡಿ ಒಳಗಡೆ ಅಂತ ಹೇಳಿ ಈ ಕಡೆ ಮನೋಜ ಅಂತಾನೆ. ಅದೇ ಟೈಮ್ಗೆ ಈ ಕಡೆ ರವಿ ಇನ್ನೊಂದು ಸಲ 5 ಡಿಗ್ರಿ 5 ಡಿಗ್ರಿ ಅಂದರೆ ಚೆನ್ನಾಗಿರೋದಿಲ್ಲ, ಏನು 5 ಡಿಗ್ರಿ 5 ಡಿಗ್ರಿ ಅಂತೇಳಿ ನಮ್ಮನ್ನು ಸಾಯಿಸ್ತೀಯ ಅಂತೇಳಿ ರವಿ ಅಂತಾನೆ. ಅದಕ್ಕೆ ಈ ಕಡೆ ಮನೋಜ, ಹೌದು ನಾನು ಚಪ್ಪಲಿ ಸವಿಯೋವರೆಗೂ ಓದಿದ್ದೀನಿ, ನಾನು ಎಷ್ಟು ಕಷ್ಟಪಟ್ಟು ಓದಿದ್ದೀನಿ ಅಂತ ನನಗೆ ಗೊತ್ತು, ನಾನು 5 ಡಿಗ್ರಿ ಅಂತೇಳಿದ್ರೆ ನಿಮಗೇನೋ ತೊಂದರೆ, ನಾನು ಓದಿರೋದನ್ನೇ ತಾನೇ ನಾನು ಹೇಳ್ತಾ ಇದ್ದೀನಿ ಅಂತೇಳಿ ಮನೋಜ ಅಂತಾನೆ. ಈ ಕಡೆ ಅಜ್ಜಿ ಹೆಂಗೋ ಇದೆಯಾ ರಂಗನಾಥ ಈ ನರಕದಲ್ಲಿ ಮಗನೇ ಅಂತಂದಾಗ, ಇನ್ನೇನಮ್ಮ ಮಾಡೋದು, ನನಗೆ ಈ ಮನೇಲಿ ಹುಟ್ಟಿದ್ದೀನಿ ಅಂತಂದ ಮೇಲೆ ಈ ಮನೇಲಿ ಇರೋ ಕಷ್ಟನೆಲ್ಲ ನಾನೇ ನೋಡಬೇಕಲ್ವಾ, ನೀನೇ ನೋಡ್ತಾ ಇದೆಯಲ್ಲ ಯಾವ ರೀತಿ ಇದ್ದಾರೆ ಒಬ್ಬೊಬ್ಬರು ಏನು ಅಂತ ಅಂದ್ಬಿಟ್ಟು, ಯಾವಾಗಾದರೂ ನಾನು ಕಣ್ಣು ಮುಚ್ಚಿಬಿಡ್ತೀನೋ ಅಂತ ಅನ್ಸ್ಬಿಟ್ಟಿದೆ, ಅಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ ಇವ್ರನ್ನೆಲ್ಲ ನೋಡಿ ಅಂತ ಹೇಳಿ ಅಂತ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯ, ಏನಪ್ಪ ನೀನು ಆ ಬುದ್ಧಿ ಸಹ ಕಣ್ಮುಚ್ಚೋ ಮಾತಾಡ್ತೀಯ, ನಿನಗೇನು ಅಷ್ಟು ಮಾತ್ರ ಗೊತ್ತಾಗಲ್ವ ಅಂತ ಬೈದಾಗ ಈ ಕಡೆ ರಂಗನಾಥ, ಹೌದು ಕಣೋ ಇದೆಲ್ಲ ನಿನ್ನಿಂದಾನೇ ಆಗಿದ್ದು, ಸುಮ್ಮನಿರೋ ಸುಮ್ಮನಿರೋ ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ನೀನೇ ಅಲ್ವಾ ಈ ಕತೆ ಎಲ್ಲ ತೊಗೊಂಬಂದಿರೋದು, ಅವ್ರು ಹಿಂಗಂತಾರೆ ಇವ್ರು ಹಂಗಂತಾರೆ, ಒಬ್ರ ಮೇಲೆ ಇಟ್ಕೊಂಡು ಒಬ್ರ ಮೇಲೆ ಈ ಥರ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀರ. ಈ ಕಡೆ ರೋಹಿಣಿ ಬಂದು ಹಾಲಲ್ಲಿ ನಿಂತ್ಕೊತಾಳೆ. ಯಾಕೆ ಏನು ತೊಂದರೆ ಆಯಿತು, ಏನಕ್ಕೆ ಸುಳ್ಳು ಹೇಳಿದ್ಲು ಅಂತ ಸುಳ್ಳು ಹೇಳೋ ಅವಶ್ಯಕತೆ ಏನು ಬಂತು ಅಂತೇಳಿ ಕೇಳಿ ತಿಳ್ಕೊಬೇಕಲ್ವ ಶಾಂತಿ ಅಂದ ತಕ್ಷಣ, ಹೌದು ರೀ ಮೀನಾ ಹೋಗಿ ಕಿಚನಲ್ಲಿ ಚಾಕು ಚೂರು ಏನಾದ್ರು ಇದ್ದರೆ ಬಿಸಿ ಮಾಡ್ಕೊಂಡು ಎತ್ಕೊಬಾ ಅಂತ ಅಂತಾರೆ. ಆ ಥರ ಅಂದ ತಕ್ಷಣವೇ ರೋಹಿಣಿಗೆ ಫುಲ್ ಭಯ ಆಗ್ಬಿಡುತ್ತೆ. ಅವಳಿಗೆ ಎಷ್ಟು ಧೈರ್ಯ ಇದ್ದರೆ ನನ್ನ ಹತ್ರ ಸುಳ್ಳು ಹೇಳಿದಾಳೆ ಅವಳು, ಅವಳನ್ನ ಸುಮ್ಮನೆ ಬಿಡೋದಿಲ್ಲ ನಾನು, ಇವತ್ತು ಇವಳಿಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಶ್ರುತಿ, ಅತ್ತೆ ನೀವೇನಾದರೂ ಆ ಥರ ಮಾಡೋಕ್ಕೋದ್ರೆ ಪೊಲೀಸರು ನಿನ್ನ ಒಳಗಡೆ ಹಾಕ್ತಾರೆ, ಅದು ಕಾನೂನು ಪ್ರಕಾರ ತಪ್ಪು ಅಂತ ಹೇಳಿ ಅಂತಾರೆ. ಇವಳಿಗೆ ಯಾವ ಕಾನೂನು ಬರ್ತೈತೆ ಏನು ಬರುತ್ತೆ ಅಂತ ನಾನು ನೋಡ್ತೀನಿ, ಅದು ಯಾವನು ಬರ್ತಾನೋ ಬರಲಿ ಅಂತ ಹೇಳಿ ಅಂತಾಳೆ. ಅದೇ ಟೈಮಿಗೆ ಮನೋಜಾಗೆ ನಾನು ಹೊಡೆಯೋಕ್ಕಾಗಲ್ಲ ಬಾ ಮನೋಜ ನೀನು ಒಂದು ಎರಡು ಬಿಡಬಾರು ಅಂತಂದಾಗ ಈ ಕಡೆ ರವಿ, ನೀನು ಹೊಡೆದ್ರೆ ಮನೋಜ ನಿನ್ನೂ ಕರ್ಕೊಂಡೋಗಿ ಒಳಗಡೆ ಹಾಕ್ತಾರೆ ಕಣೋ, ಹೆಂಡ್ತಿನೂ ಹೊಡೆದಿದ್ದಾರೆ ಅಂತಂದ್ಬಿಟ್ಟು ಅಂತ ಹೇಳಿ ರವಿ ಅಂತಾನೆ.
ಅದೇ ಟೈಮ್ಗೆ ಈ ಕಡೆ ಮೀನಾ, ಅತ್ತೆ ಅವ್ರು ಏನಕ್ಕೋಸ್ಕರ ಮೋಸ ಮಾಡಿದ್ರು, ಏನಕ್ಕೋಸ್ಕರ ಸುಳ್ಳು ಹೇಳಿದಾರೆ ಅಂತ ದಯವಿಟ್ಟು ಕೇಳಿ ಅತ್ತೆ, ದಯವಿಟ್ಟು ಹೊಡಿಬೇಡಿ ಅತ್ತೆ ಅಂತಾಳೆ. ಆ ಥರ ಇದ್ದರೆ ಮತ್ತೆ ಏನಕ್ಕೆ ಇವಳ ಬಗ್ಗೆ ನೀನು ನನ್ನ ಹತ್ರ ಹೇಳಿದೆ, ಅಪ್ಪ ಅವ್ರ ಮಾವ ಸುಳ್ಳು ಅಂತೇಳಿ ನನ್ನ ಹತ್ರ ಪ್ರೂವ್ ಮಾಡಿದೆ ಅಂದಾಗ ಇರೋ ತಪ್ಪನ್ನೆಲ್ಲ ಸರಿ ಮಾಡ್ಕೊಬೇಕು ಅಂತ ಹೇಳಿ ಈ ರೀತಿ ಮಾಡದೆ ಹೊರತಾಗಿ ಅವ್ರಿಗೆ ಯಾವುದೇ ರೀತಿ ಶಿಕ್ಷೆ ಕೊಡಬೇಕಂತ ಅಲ್ಲ ಅತ್ತೆ, ದಯವಿಟ್ಟು ಸುಮ್ಮನಿರಿ ಅತ್ತೆ ಅಂತಾಳೆ. ನೀನು ಸೈಲೆಂಟಾಗಿ ಚೆಂಡು ಆ ಥರ ಸೈಲೆಂಟಾಗಿ ಸೈಡಲ್ಲಿ ನಿಂತಿದ್ರೆ ಸರಿ, ಇಲ್ಲಾಂದರೆ ನಿನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಲ್ಲಿ ಅಂತ ಹೇಳಿ ಈ ಕಡೆ ಮೀನಾನು ಸಹ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಇವಳನ್ನ ಎಷ್ಟು ಚೆನ್ನಾಗಿ ನೋಡಿಕೊಂಡೆ ಅಲ್ಲ ರೀ, ಇವಳನ್ನ ಕರ್ಕೊಂಬಂದು ನ್ಯಾಯ ಪಂಚಾಯತಿ ಮಾಡೋ ಬದಲು ಒಂದು ಎರಡು ಬಿಟ್ಟಿದ್ರೆ ಸರಿಯಾಗಿ ನಿಜ ಏನು ಅಂತ ಕಕ್ತಾ ಇರ್ಲಿಲ್ವೇನ್ರಿ ಅವರು ಅಂತ ಅಂದ್ಬಿಟ್ಟು ಶಾಂತಿ ಹಿಡ್ಕೊಂಡು ಹೊಡಿತಾ ಇರ್ತಾಳೆ. ಈ ಕಡೆ ಮನೇಲಿರೋರೆಲ್ಲ ಸೇರಿ ಅವ್ರನ್ನ ರೋಹಿಣಿನ ಬಿಡಿಸ್ತಾರೆ. ಎಲ್ಲರೂ ಬಿಡಿಸಿದ ತಕ್ಷಣ ಜನಗಳನ್ನ ರೆಡಿ ಮಾಡ್ಕೊಂಡಿದ್ಯಾ ನೀನು ಮನೇಲಿ, ಇನ್ಮೇಲೆ ನೀನು ಶಾಂತಿ ಮನೇಲಿ ಅಶಾಂತಿ ಅನ್ನೋದು ಏನು ಅಂತ ತೋರಿಸ್ತೀನಿ ಕಡೆ ನಿನಗೆ ಅಂತ ಹೇಳಿ ಈ ಕಡೆ ರೋಹಿಣಿನ ಸುಮ್ಮನೆ ಇರಬೇಕೇನ ನಾನು, ಸುಮ್ಮನೆ ಇರಬೇಕಾ, ನನ್ನ ಕೈಲಿ ಏನು ಸಿಗ್ತಾ ಇಲ್ವ ಅನ್ನೋ ಟೈಮ್ಗೆ ಅವಳ ಕೈಲಿ ಬೆಲ್ಟ್ ಸಿಗುತ್ತೆ. ಈ ಕಡೆ ಶಾಂತಿ ಬೆಲ್ಟ್ ಎತ್ಕೊಂಡು ರೋಹಿಣಿನ ಹೊಡೆಯೋಕೆ ಮುಂದಾಗ್ತಾಳೆ. ಮನೇಲಿರೋರೆಲ್ಲ ಎಷ್ಟೇ ಬೇಡ ಬೇಡ ಅಂತಂದ್ರೂ ಕೇಳೋದೇ ಇಲ್ಲ. ಯಾಕೆ ಶಾಂತಿ ನಿನಗೆ ಇಷ್ಟೊಂದು ಕೋಪ, ಯಾಕೆ ಇಷ್ಟೊಂದು ಕೋಪ ಬಂತು ನಿನಗೆ ಅಂದಾಗ, ಇವಳಿಂದಾನೇ ಅತ್ತೆ, ಇವಳೇ ನನಗೆ ಅಷ್ಟೊಂದು ಕೋಪ ಬರಿಸ್ತಾ ಇರೋದು, ಎಷ್ಟು ಚೆನ್ನಾಗಿ ನೋಡಿಕೊಂಡೆ ಇವಳನ್ನ, ಇವಳು ನನಗೆ ಮೋಸ ಮಾಡಿಬಿಟ್ಲು ಅಂತ ಹೇಳಿ ಶಾಂತಿ ಯಾರ ಮಾತು ಕೇಳ್ದೇನೆ ರೋಹಿಣಿನ ಮತ್ತೆ ಹಿಗ್ಗ ಮುಗ್ಗ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ರೋಹಿಣಿನ ಹೊಡಿತಾ ಇದ್ದರೆ ಈ ಕಡೆ ಮನೋಜಕ್ಕೆ ತುಂಬ ಬೇಜಾರಾಗೋಗುತ್ತೆ. ನಿಲ್ಸಮ್ಮ ಫಸ್ಟು, ನೀನು ರೋಹಿಣಿ ಹೊಡಿಬೇಕಂದ್ರೆ ಮೊದಲು ನನ್ನನ್ನು ಹೊಡಿಬೇಕು, ಏಕೆಂದರೆ ರೋಹಿಣಿ ನನಗೆ ಮೊದಲೇ ಈ ವಿಚಾರನೆಲ್ಲ ಹೇಳಿದ್ಲು ಅಂತೇಳಿ ಈ ಕಡೆ ಇವನು ಶಾಕ್ ಕೊಟ್ಬಿಡ್ತಾನೆ. ಆ ಕೋಪ ಬಂದು ಶಾಂತಿ ಮನೋಜನ ಸಹ ಹೊಡೆಯೋಕ್ಕೂ ಸ್ಟಾರ್ಟ್ ಮಾಡ್ತಾಳೆ. ಮನೋಜನ ಹೊಡೆಯೋ ಟೈಮಿಗೆ ಈ ಕಡೆ ಪ್ಲೀಸ್ ಅತ್ತೆ ಬೇಡ ಅತ್ತೆ, ದಯವಿಟ್ಟು ಬಿಟ್ಬಿಡಿ ಅತ್ತೆ ಅಂಥೇಳಿ ಈ ಕಡೆ ರೋಹಿಣಿ ಶಾಂತಿನ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾಳೆ. ಈ ಕಡೆ ರಂಗನಾಥ್, ಅಲ್ಲ ಕಣೋ, ಅವಳು ರೋಹಿಣಿ ಮನೆ ಬಿಟ್ಟು ಹೋಗ್ಬೇಕಾದ್ರೆ ನಿನ್ಗೇನಾದ್ರು ಗೊತ್ತಾ ಅಂತ ಕೇಳಿದಾಗ ಏನು ಗೊತ್ತಿಲ್ಲ ಅಂತ ಬಾಯಿ ಮುಚ್ಕೊಂಡಿದ್ದೆ, ಈಗ ನೋಡಿದ್ರೆ ಈ ಥರ ಮಾತಾಡ್ತಾ ಇದೆಯಾ, ಎಲ್ಲ ಗೊತ್ತು ಅಂತೇಳಿ, ನಿಜ ಬೊಗಳು, ಯಾಕೋ ಈ ಥರ ಮಾಡ್ತಾ ಇದೆಯಾ ನೀನು, ನಿಂಗೆ ನಿಜವಾಗ್ಲೂ ಇದೆಲ್ಲ ಗೊತ್ತಿತ್ತೇನಾ, ಗೊತ್ತಿದ್ರು ಯಾಕೋ ನೀನು ನಮ್ಮ ಹತ್ರ ಹೇಳಿಲ್ಲ ಅಂತ ಹೇಳಿದಾಗ, ಇಲ್ಲಪ್ಪ ಅಮ್ಮಗೆ ಹೇಳೋಕ್ಕೆ ಭಯ ಆಯಿತು, ಅದಕ್ಕೋಸ್ಕರ ಸುಮ್ಮನೆ ಆಗ್ಬಿಟ್ಟೆ, ಪ್ರತಿಯೊಂದು ಏನೇನು ನಡೀತು ಅದೆಲ್ಲ ನನಗೆ ರೋಹಿಣಿ ಹೇಳಿದ್ಲು ಅಂತ ಹೇಳಿ ಈ ಕಡೆ ಹೇಳ್ತಾನೆ. ಈ ಕಡೆ ಸೂರ್ಯ, ಇಲ್ಲಪ್ಪ ಇವನು ಗುಂಗುರಮ್ಮನ ಉಳ್ಸೋಕ್ಕೋಸ್ಕರ ಈ ಥರ ಸುಳ್ಳು ಹೇಳ್ತಾ ಇದ್ದಾನೆ, ನಿಜ ಹೇಳು, ನಿನಗಿದೆಲ್ಲ ಗೊತ್ತಿತ್ತೇನೋ ಅಂದಾಗ, ಹ್ಞೂ ಅಪ್ಪ ನನಗಿದೆಲ್ಲ ಗೊತ್ತಿತ್ತು ಅಂತ ಹೇಳ್ತಾನೆ. ಈ ಕಡೆ ಶಾಂತಿ, ಇದೆಲ್ಲ ಗೊತ್ತಿದ್ರು ನನಗೆ ಮೋಸ ಮಾಡ್ದ ಅಂತ ಹೇಳಿ ಮತ್ತೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸಾಕು ನಿಲ್ಸೆ, ದಯವಿಟ್ಟು ಯಾಕೆ ಮಾತಿಗೆ ಮುಂಚೆ ಈ ಥರ ಹೊಡಿತಾ ಇದೆಯಾ ಎಲ್ರೂ, ನಿಲ್ಲಿಸಿ ಅಂತ ಹೇಳಿ ರಂಗನಾಥ ನಿಲ್ಲಿಸ್ತಾನೆ. ಈ ಕಡೆ ನೋಡ್ರಿ ಎಷ್ಟು ನನಗೆ ಮೋಸ ಮಾಡಿದಾಳೆ, ನನ್ನ ಇವಳು ಬಂದಾಗಿಂದ ನನ್ನ ಮಗ ಈ ರೀತಿ ಚೇಂಜ್ ಆಗಿ ಹೋಗ್ಬಿಟ್ಟಿದ್ದಾನೆ, ಇವಳು ಫಸ್ಟು ಮನೆಯಿಂದ ಆಚೆ ಹೋಗ್ಬಿಟ್ರೆ ಸಾಕು ಅಂತೇಳಿ ಜೋರಾಗಿ ಕಿರ್ಚಾಡ್ತಾ ಇರ್ತಾಳೆ. ಕಿರ್ಚಾಡೋ ಟೈಮ್ಗೆ ಫುಲ್ಲು ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿರ್ತಾಳೆ. ಈ ಕಡೆ ಮೀನಾ ಓಡ್ ಬಂದತ್ತೆ, ದಯವಿಟ್ಟು ನೀವು ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ನೀರು ತೊಗೊಬರ್ತೀನಿ, ನೀರಿಗೆ ಕುಡೀರಿ ಒಂಚೂರು ಅಂದಾಗ, ನೀರು ಬೇಡ ಏನು ಬೇಡ, ನೀರಿಲ್ಲ ಅಂದರೆ ನಾನೇನು ಸಾಯೋದಿಲ್ಲ, ನೀನು ಮೊದಲು ಹೋಗಿ ಹೋಗಿ ಆ ಕಡೆ ನಿಂತ್ಕೊಳ್ಳಿ ಫಸ್ಟು ಅಂತ ಹೇಳಿ ಈ ಕಡೆ ಬೈತಾರೆ. ದಯವಿಟ್ಟು ಕೋಪ ಮಾಡ್ಕೋಬೇಡ ಶಾಂತಿ, ಸಮಾಧಾನವಾಗಿರೆ, ಯಾಕೆ ಈ ಥರ ಆಡ್ತಾ ಇದೆಯಾ ಅಂತೇಳಿ ಬೈದಾಗ, ಇವಳಿಂದನೇ ಎಲ್ಲ ಆಗ್ತಾ ಇರೋದು, ಅಷ್ಟು ಸುಳ್ಳು ಹೇಳಿದಾಳೆ ನನಗೆ ಅಂತೇಳಿ ಶಾಂತಿ ಅಂತಾಳೆ. ಈ ಕಡೆ ರೋಹಿಣಿ ಹತ್ರ ಅಜ್ಜಿ ಬಂದು, ಅಲ್ಲಮ್ಮ ಗಂಡನ ಮನೆಗೆ ಎಲ್ಲರೂ ಖುಷಿನ ತೊಗೊಬರ್ತಾರೆ, ನೀನು ನೋಡ್ರೆ ಸುಳ್ಳನ್ನೇ ತೊಗೊಂಬಂದ್ಬಿಟ್ಟಿದ್ಯಲ್ಲೇ, ಏನೇ ಇದು, ದಯವಿಟ್ಟು ಏನಾದರೂ ಮಾತಾಡು, ಯಾಕೆ ಈ ಥರ ನಿಂತಿದ್ಯಾ, ಏನಕ್ಕೋಸ್ಕರ ಸುಳ್ಳು ಹೇಳಿದೆ ಅಂತ ಹೇಳು, ಏನು ಆಗಿದೆ ಅಂತನಾದರೂ ಬಾಯ್ಬಿಟ್ಟು ಮಾತಾಡಮ್ಮ, ಇಲ್ಲಾಂದರೆ ಈ ಸಮಸ್ಯೆಗೆ ಪರಿಹಾರ ಆಗೋದಿಲ್ಲ ಅಂತ ಹೇಳಿ ಅಂತಾಳೆ. ಆಗ ರವಿ ಬಂದು, ಅತ್ತೆ ಏನಿದೆಯೋ ನಿಜಾಂಶ ದಯವಿಟ್ಟು ಹೇಳಿಬಿಡಿ ಅತ್ತೆ, ಏನು ಮುಚ್ಚಿಕ್ಕೊಂಬೇಡಿ, ಏನಿದೆಯೋ ಎಲ್ಲ ಇವತ್ತು ಇತ್ಯರ್ಥ ಆಗ್ಬಿಡಲಿ ಅತ್ತಿಗೆ, ಪ್ಲೀಸ್ ಅತ್ತಿಗೆ ಅಂತೇಳಿ ರವಿ ರಿಕ್ವೆಸ್ಟ್ ಮಾಡ್ತಾನೆ. ಅದಕ್ಕೆ ರೋಹಿಣಿ, ಹ್ಞೂ ಅತ್ತೆ ನಿಜ ಹೇಳ್ತೀನಿ, ನಮ್ಮ ಅಪ್ಪ ಬಂದು ಮಲೇಷ್ಯಾದಲ್ಲೇ ಇರೋದು, ಆದರೆ ನನ್ನ ಚಿಕ್ಕ ವಯಸ್ಸಲ್ಲೇ ನಮ್ಮಪ್ಪ ಇರೋ ಬರೋ ಚಟ ಎಲ್ಲ ಇತ್ತು, ಕುಡಿಯೋದು ಆ ಥರ ಎಲ್ಲ ಇತ್ತು. ಅದೇ ಟೈಮಲ್ಲಿ ಬೇರೆ ಯಾರನ್ನೋ ಎರಡನೇ ಮದುವೆ ಮಾಡಿಕೊಂಡು ಯಾವಾಗಲೂ ಅವ್ರ ಜೊತೆಲೇ ಇರ್ತಾಯಿದ್ರು. ಆ ಟೈಮಲ್ಲಿ ಆ ವಿಚಾರ ಗೊತ್ತಾಗಿ ನಮ್ಮ ಅಮ್ಮ ಆವಾಗಲೇ ಸೂಸೈಡ್ ಮಾಡಿಕೊಂಡ್ರು. ಆವಾಗ ನನಗಿನ್ನೂ ಚಿಕ್ಕ ವಯಸ್ಸು, ಯಾವಾಗಲೂ ಅಮ್ಮ ಈ ಥರ ಅಪ್ಪ ಈ ಥರ ಅಂತ ಹೇಳಿ ಹೇಳಿನೇ ಬೆಳೆದೆ ನಾನು, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಒಂದು ವಿಡಿಯೋ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಏನಾಗುತ್ತೆ ಅನ್ನೋದು ನಾಳೆ ನಿಮಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾಳೆ ಎಪಿಸೋಡಲ್ಲಿ ಯಾವ ರೀತಿ ಮನೆಯನ್ನು ಕನ್ವಿನ್ಸ್ ಮಾಡ್ತಾಳೆ ರೋಹಿಣಿ ಅನ್ನೋದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಬಾಯ್ ಬಾಯ್.